ಶ್ರವಣ ದೋಷ ನಿಯಂತ್ರಣ ಮತ್ತು ನಿವಾರಣಾ ಕಾರ್ಯಕ್ರಮ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಾರ್ಯಾಲಯ ಮಾನ್ವಿ ವತಿಯಿಂದ ವಿಶ್ವ ಶ್ರವಣ ದಿನಾಚರಣೆಯನ್ನು ನಮ್ಮ ಶಾಲೆಯಲ್ಲಿ ಆಚರಿಸಲಾಗುತ್ತಿದೆ ಎಂದು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಶಾಲೆಯ ಮುಖ್ಯಗುರುಗಳಾಗಿರುವಂತಹ ಶ್ರೀಯುತ ವಿರೂಪಾಕ್ಷ ಸರ್ ಅವರು ವಹಿಸಿಕೊಳ್ಳಬೇಕಂತ ಅವರಲ್ಲಿ ಅದೇ ರೀತಿ ಮಾನ್ಯ ಆರೋಗ್ಯ ಇಲಾಖೆಯ ಆರೋಗ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಬಾಬು ಚಿನ್ನಿ ಸರ್ ಹಾಗೂ ಶ್ರೀ BALAPPA NAYAK ಸರ್ ಸಹ ಈ ವೇದಿಕೆ ಆಹ್ವಾನಿಸುತ್ತೇನೆ.
ಬರವಲ್ರ ಅವರು. sir ಬ್ಯಾಡ ಅಂದ್ರು.
ಹಾಗೆ ನಮ್ಮ ಶಾಲೆಯ ಸಹ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ರಾಮಸ್ವಾಮಿ ಸರ್ ಸಹ ಈ ಒಂದು ವೇದಿಕೆಯನ್ನು ಅಲಂಕರಿಸಬೇಕಂತ ಅವರಲ್ಲಿ ಸಹ ವಿನಂತಿಸಿಕೊಳ್ತೇನೆ. ಹಾಗೂ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಈ ಒಂದು ಕಾರ್ಯಕ್ರಮದ ಮುಖ್ಯ ಘಟ್ಟ ಎಂದರೆ ವಿಶ್ವ ಶ್ರವಣ ದಿನಾಚರಣೆ ಪ್ರಯುಕ್ತ ಸರ್ ಮಾಹಿತಿಯನ್ನು ಹಂಚಿ ತಮಗೆ.
ಎಲ್ಲಿ ಜಾಗಿಲ್ಲ. ಬೈತತ್. ಸರ್, ಕಟ್ ಮಾಡಂದ್ರೆ.
ಹಾಂ, ಸಾರಿ, ಈ ಕಾರ್ಯಕ್ರಮನ.
ಸರ್, ನಾನು ವಿಡಿಯೋ ಮಾಡ್ಬೇಕಲ್ಲೇ. ಏ ರೇಖಾ, ರೇಖಾಲೇ. ನಾನು ಓದ್ತೀನಿ ಮತ್ತೆ.
ಮಿಲನ, ಝೂಪಿ ಲೂಡೋ ಆ್ಯಪ್ನಲ್ಲಿ ಕೇವಲ ₹1 ಇಟ್ಕೊಂಡು ಎಷ್ಟು ಗೆಲ್ತೀನಿ ನೋಡು.
1 ರೂಪಾಯಲ್ಲೂ ಗೆಲ್ಬೋದಾ? ತಮಾಷೆ ಮಾಡ್ತಿದ್ದೀರಾ?
ಝೂಪಿ ಲೂಡೋನಲ್ಲಿ ಕೇವಲ 1 ರೂಪಾಯಲ್ಲಿ ಆಟ ಸ್ಟಾರ್ಟ್ ಮಾಡಿ ದೊಡ್ಡ ಕ್ಯಾಶ್ ಪ್ರೈಸ್ಗಳನ್ನ ಗೆಲ್ಬೋದು.
ಹೌದಾ? ಗೆದ್ರೆ ಹಣ ನನ್ನ ಅಕೌಂಟ್ಗೆ ಬರುತ್ತಾ?
UPI ಇಂದ ಇಲ್ಲಿ ನೋಡು.
Zupee.com ನಿಂದ ಝೂಪಿ ಆಪ್ ಡೌನ್ಲೋಡ್ ಮಾಡಿ ಲಕ್ಷಗಟ್ಟಲೆ ಹಣ ಗೆಲ್ಲಲು ತಯಾರಾಗಿ.
ಈ ಆಟದಲ್ಲಿ ಹಣಕಾಸು ಅಪಾಯದ ಸಂಭವವಿದೆ. ಅಭ್ಯಾಸವಾಗಬಹುದು, ಜವಾಬ್ದಾರಿಯಿಂದ ಆಡಿ.